ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. ನೀವು ಅನ್ಕೊತಾ ಇರ್ಬೋದು ಏನಪ್ಪ ಇವರು ವೀಡಿಯೋನೇ ಹಾಕ್ತಾ ಇಲ್ಲ ಅಂತ. ತುಂಬಾ ಬ್ಯುಸಿ ಇದ್ದೆ. ಸೊ ಶಾಪ್ ವರ್ಕು, ಆ ವರ್ಕ್ ಈ ವರ್ಕ್ ಅಂದ್ಕೊಂಡು ತುಂಬಾ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಈ ಚಾನಲಲ್ಲಿ ವಿಡಿಯೋ ಹಾಕೋಕ್ಕೆ ಆಗಿಲ್ಲ. ಸೊ ಇನ್ನು ಮುಂದಕ್ಕೆ ವಾರಕ್ಕೆ ಅಟ್ಲೀಸ್ಟ್ 2 ವೀಡಿಯೋನಾದರೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲದೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ರೀತಿ ಬ್ಲೌಸ್ ಡಿಸೈನ್ ತುಂಬಾ ಟ್ರೆಂಡಿಂಗ್ನಲ್ಲಿದೆ, ಕಾಣಿಸ್ತಾ ಇದೆ ಅಲ್ವಾ? ಇದು ಫ್ರಂಟಲ್ಲಿ ಬಂದು ಇಲ್ಲಿ ಟೈ ಆಗಿರುತ್ತೆ. ಆ್ಯಕ್ಚುಲಿ ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ಈ ರೀತಿಯಾಗಿ ಶೇಪ್ ಬಂದು ನೆಕ್ಸ್ಟ್ ಇಲ್ಲಿ ಟೈ ಆಗಿರುತ್ತೆ. ಇದನ್ನು ಆಲ್ಮೋಸ್ಟ್ ಸ್ವಲ್ಪ ಎಂಬ್ರಾಯ್ಡ್ರಿಯಲ್ಲಿ ಮಾಡ್ತಾ ಇದ್ದಾರೆ. ನಾನು ನಿಮಗೆ ಸ್ವಲ್ಪ ಫ್ಯಾಷನಬಲ್ ಆಗು ಇರಬೇಕು, ರಿಸ್ಕ್ ಜಾಸ್ತಿ ಇರಬಾರ್ದು ಅನ್ನೋರು ಈ ಥರ ಲೇಸ್ನ ಕೊಟ್ಟು ಬೇಕಾದರೂ ಡಿಸೈನ್ಸ್ನ ಮಾಡ್ಬೋದು. ನಿಮಗೆ ನೀಟಾಗಿ ಕಾಣಿಸ್ತಾ ಇದೆ ಅನ್ಕೊತೀನಿ. ನೋಡ್ತಾ ಇದ್ದೀರಲ್ವ, ಶೇಪ್ ಪೂರ್ತಿಯಾಗಿ ಬಂದಿದೆ, ಇಲ್ಲಿ ಪೂರ್ತಿಯಾಗಿ ಬಂದಿರುತ್ತೆ. ಸೊ ಇದೇ ರೀತಿಯಾಗಿ ಶೇಪ್ ಇದೆ. ಇಲ್ಲಿ ಫ್ರಂಟ್ ಟೈ ಬಂದಿರತ್ತೆ. ಹಾಗೆಯೇ ಸ್ವಲ್ಪ ಸ್ಲೀವಿಗೆ ಫ್ರಿಲ್ನ ಕೊಟ್ಟಿದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ನಾನು ನೆಟ್ಟೆಡ್ ಹಾಕೊಂಡಿದ್ದೀನಿ. ವಿತ್ ವೆಲ್ವೆಟ್ ವಿತ್ ನೆಟ್ಟೆಡ್ ಎರಡೂ ಹಾಕೊಂಡಿದ್ದೀನಿ. ಹಾಗೆ ಇಲ್ಲಿ ಎಂಬ್ರಾಯ್ಡ್ರಿ ಬದಲು ನಾನು ಲೇಸ್ನ ಕೊಟ್ಕೊಂಡಿದ್ದೀನಿ. ಹಾಗೆ ಬ್ಯಾಕಲ್ಲೂ ಅಷ್ಟೇ ಲೇಸ್ನ ಕೊಟ್ಟಿದ್ದೀನಿ. ಎಂಬ್ರಾಯ್ಡ್ರಿ ಬದಲು ಈ ಥರ ಲೇಸ್ನ ಕೊಟ್ಟಿರೋದಲ್ಲದೆ ಸ್ವಲ್ಪ ನನಗೆ ಎಕ್ಸ್ಪೋಸಬಲ್ ಆಗು ಇರಬೇಕು, ಅಂದರೆ ಅದು ಆಕ್ವರ್ಡ್ ಆಗಿ ಕಾಣಬಾರ್ದು, ಆ ರೀತಿಯಾಗಿ ಕೂಡ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಿಮಗೆ ಇದರದೇ ಕಟಿಂಗ್ ಮತ್ತು ಸ್ಟಿಚಿಂಗ್ದೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ಕೊಳ್ಳಿ ಯಾವ ರೀತಿ ಬಂದಿದೆ ಅಂತ. ಕಾಣಿಸ್ತಾ ಇದೆ ಅಲ್ವಾ? ನಾನು ನಿಮ್ಗೆ ಹೇಳಿದ್ನಲ್ವಾ ಲೇಸ್ ಅಂತ, ಇಲ್ಲಿ ಬ್ರಾಡ್ನೆಸ್ ಕೊಟ್ಟು ಲೇಸ್ನ ಕೊಟ್ಟಿದ್ದೀನಿ ಅಂದ್ರಲ್ಲ, ಇದು ಬ್ಲ್ಯಾಕ್ ಲೇಸ್ನ ಕೊಟ್ಟಿರೋದು. ಹಾಗೇನೆ ನಿಮಗೆ ಎಂಬ್ರಾಯ್ಡ್ರಿ ಬದಲು ಇಲ್ಲಿ ನಿಮಗೆ ಲೇಸ್ನ ಕೊಟ್ಟಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಯಾವ ರೀತಿ ಸಿಂಪಲ್ ಆಗಿ ಸ್ವಲ್ಪ ಫ್ಯಾನ್ಸಿಯಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡು ಇದ್ದೀನಿ ಅಂತ. ಸೊ ಇದ್ರದ್ದೇ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕಟಿಂಗ್ ಮತ್ತು ಸ್ಟಿಚಿಂಗ್ನ ನಾನು ಹಾಕ್ತೀನಿ, ಡೀಟೇಲಾಗಿ ಹಾಕ್ತೀನಿ ನೋಡಿ. ಇನ್ಮೇಲೆ ಕಂಟಿನ್ಯೂ ಆಗಿ ಒಂದು ವಾರಕ್ಕೆ ಅಟ್ಲೀಸ್ಟ್ ಅಂದರೆ 2 ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಯಾಕಂದರೆ ತುಂಬಾ ಬ್ಯುಸಿ ಇದ್ದೀನಿ. ಸೊ ಹಾಗಾದ್ರೂ ನನ್ನ ಫಸ್ಟ್ ಚಾನಲ್ ಇದು. ಸೊ ಹಾಗಾಗಿ ನನಗೆ ಬಿಡೋದಕ್ಕೆ ಕೂಡ ಇಷ್ಟ ಇಲ್ಲ. ಬಟ್ ಏನೇ ಅಂದರೂ ವರ್ಕ್ ಪ್ರೆಷರ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಅಟ್ಲೀಸ್ಟ್ ವಾರಕ್ಕೆ ಒಂದೆರಡು ವೀಡಿಯೋನ ಬರೀ ನಾನು ಈ ಥರ ಸ್ಟಿಚ್ ಮಾಡಿದ್ದೀನಿ, ಆ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ನನಗೆ ಹಾಕೋದಕ್ಕೆ ಇಷ್ಟ ಇಲ್ಲ. ನಾನು ಹಾಕೋದೇ ಆಲ್ಮೋಸ್ಟ್ ಕಟಿಂಗ್ ಮತ್ತು ಸ್ಟಿಚಿಂಗ್ ವೀಡಿಯೋಸ್ ಅಷ್ಟೇ. ನಾನು ಯಾವ ಯಾವ ಡಿಸೈನ್ ಮಾಡಿದ್ದೀನಿ ಅನ್ನೋದನ್ನ ನಾನು ಫೋಟೋಸ್ ಆಲ್ಮೋಸ್ಟ್ ಹಾಕೋಕ್ಕೆ ಹೋಗಲ್ಲ. ಸೊ ಇವತ್ತು ಒಂದು ಸಂಕ್ರಾಂತಿ ಹಬ್ಬ ದಿನ ನಿಮಗೆ ವಿಶ್ ಮಾಡಿದಾಗೂ ಆಗುತ್ತೆ, ಹಾಗೇನೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಅಟ್ಲೀಸ್ಟ್ ವಾರಕ್ಕೆ ಒಂದು 2 ವೀಡಿಯೋನಾದರೂ ಅಂತ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಈ ಡಿಸೈನ್ ತುಂಬಾ ಇಷ್ಟ ಆಗುತ್ತೆ. ಅಟ್ಲೀಸ್ಟ್ ನಮಗೆ ಎಂಬ್ರಾಯ್ಡ್ರಿ ಮಾಡ್ಸೋಕ್ಕಾಗಲ್ಲ ಅಂತ ಅಂದವರಿಗೆ ಒಂದು ಹೊಸ ಐಡಿಯಾ ಕೂಡ ಸಿಗುತ್ತೆ. ಯಾಕಂದರೆ ಎಲ್ಲಾನು ಎಂಬ್ರಾಯ್ಡ್ರಿ ಮಾಡಿಸೇ ಹಾಕೊಬೇಕು ಅಂದರೆ, ಈಗ ಎಂಬ್ರಾಯ್ಡ್ರಿ ತುಂಬಾ ಫ್ಯಾಷನ್ ಆಗಿದೆ ಅಂತಂದರೆ ಪ್ರತಿಯೊಂದಕ್ಕೂ ಎಂಬ್ರಾಯ್ಡ್ರಿ ಮಾಡಿಸೇ ಹಾಕೋಬೇಕು ಅಂತ ಏನಿಲ್ಲ. ಲೇಸಲ್ಲಿ ಕೂಡ ತುಂಬ ಅಟ್ರಾಕ್ಟಿವ್ ಆಗಿ ಡಿಸೈನ್ನ ಮಾಡ್ಬೋದು ಅನ್ನೋದು ಕೂಡ ನಿಮಗೆ ತಿಳ್ಕೊಂಡಾಗೆ ಆಗುತ್ತೆ. ಹಾಗಾಗಿ ವಿಡಿಯೋನ ನೋಡಿ. ಪ್ರತಿಯೊಂದು ವಿಡಿಯೋಗೂ ನೀವು ತುಂಬಾ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ, ನಾನೇ ವಿಡಿಯೋ ಹಾಕ್ತಾ ಇಲ್ಲ. ಸೊ ಇನ್ನು ಮುಂದಕ್ಕೆ ವಿಡಿಯೋ ಹಾಕ್ತಾ ಹೋಗ್ತೀನಿ. ಕಟಿಂಗ್ ಮತ್ತು ಸ್ಟಿಚಿಂಗು ಬಿಗಿನರ್ಸ್ ಆದವರಿಗೆ ಕಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಸಣ್ಣ ಸಣ್ಣ ಮಿಸ್ಟೇಕ್ಸ್ ಇರೋರು ಕೂಡ ಏನೇನು ಮಿಸ್ಟೇಕ್ಸ್ ಆಗುತ್ತೆ ಅನ್ನೋದನ್ನ ಕೂಡ ನಾನು ಡೀಟೇಲ್ ಆಗಿ ತೋರಿಸ್ಕೊಡ್ತಾ ಹೋಗ್ತೀನಿ. Thank you friends for watching.